ರಾಘವೇಂದ್ರ ತೀರ್ಥರು ಕೂಡ ನಮ್ಮ ಪಾಪಗಳನ್ನ ತುಂಡರಿಸಿ ನಾಶ ಮಾಡ್ತಕ್ಕಂತಹ ಮಹಾಕರುಣಾ ಮೂರ್ತಿ ಅದು ರಾಘವೇಂದ್ರ ತೀರ್ಥರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಇಲ್ಲ. ಇಂತಹ ಕರುಣಾಳುಗಳಾದ, ಪಾಪ ಪರಿಹಾರಕರಾದ, ಪುಣ್ಯವರ್ಧನರಾದ ರಾಘವೇಂದ್ರ ತೀರ್ಥರು ನಮ್ಮ ಎಲ್ಲ ಪಾಪಗಳನ್ನು ಕೂಡ ನಾಶ ಮಾಡಲಿ ಅನ್ನುವಂತಹ ಒಂದು ಉತ್ತಮವಾದ ಚಿಂತನೆ ಈ ನಾಮದಲ್ಲಿ ಇದೆ ಅಂತ ಹೇಳ್ತಾ, ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಘವೇಂದ್ರ ತೀರ್ಥರ ಸಹಸ್ರ ನಾಮ ಚಿಂತನೆಯ ಈ ಯಜ್ಞದಲ್ಲಿ ಇವತ್ತಿನ ದಿನ
ಓಂ ದೀರ್ಣದುರಿತಾಯ ನಮಃ.
ಒಬ್ಬ ಮನುಷ್ಯ ಜೀವನದಲ್ಲಿ ಪಾಪ ಮಾಡೋದೇ ಇಲ್ಲ ಅಥವಾ ಪಾಪ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ಈ ಪ್ರಪಂಚದಲ್ಲಿ ಯಾರಾದರೂ ಕೂಡ ಇದ್ದಾರಾ ಅಂತ ಹುಡುಕ್ಲಿಕ್ಕೆ ಹೋದ್ರೆ ಒಬ್ಬನೇ ಒಬ್ಬ ವ್ಯಕ್ತಿಯೂ ಕೂಡ ಇವತ್ತಿನ ದಿನ ಪಾಪ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ನಮ್ಮ ಕಣ್ಣಿಗೆ ಕಾಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟೆಲ್ಲ ಪಾಪಗಳನ್ನು ಇವತ್ತಿನ ದಿನ ನಾವು ಮಾಡ್ತೇವೆ. ಗೊತ್ತಿದ್ದು ಮಾಡ್ತಕ್ಕಂಥ ಪಾಪಗಳು ಹಲವು, ಗೊತ್ತಿಲ್ಲದೆ ಮಾಡ್ತಕ್ಕಂಥ ಪಾಪಗಳು ಇನ್ನೂ ಹಲವು. ಅಂತೂ ಒಟ್ಟಾರೆ ಪರಮಾತ್ಮ ಇಷ್ಟೆಲ್ಲ ನಮಗೆ ಪುಣ್ಯವನ್ನ ಸಂಪಾದನೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೂ ಕೂಡ ಆ ಪುಣ್ಯಕ್ಕಿಂತಲೂ ಕೂಡ ಪಾಪವನ್ನೇ ಇವತ್ತಿನ ದಿನ ನಮ್ಮ ಜೀವನದಲ್ಲಿ ತುಂಬಾ ಜಾಸ್ತಿಯಾಗಿ ನಾವು ಸಂಪಾದನೆಯನ್ನು ಮಾಡ್ತಾ ಇದ್ದೇವೆ. ಒಂದು ಸ್ತೋತ್ರ ಬರುತ್ತೆ, ಅದರಲ್ಲಿ ನಾನು ಮಾಡಿದ ಯಾವ ಪಾಪಗಳು ಇದೆ, ಈ ಪಾಪಗಳೆಲ್ಲವೂ ಕೂಡ ಯಾರಿಗೋಸ್ಕರ ನೀನು ಮಾಡಿಸಿದಿ? ನಿಜವಾಸ ಋಷ ಪ್ರದಾತು ಮಾರ್ತಿಂ ಹ್ಯಧಿಕಾಂ ಪಾಪ ನಿಯಾಮಕಾಸುರೇಭ್ಯಃ ಅಶುಭಾನ್ಯಪಿ ಕಾರಯನ್ಮಯಾ ತ್ವಂ ರಮಸೆ ಸರ್ವನಿಯಾಮಕೋ ವಿಭಾಸಿ. ಯಾವ ನಿನ್ನ ಭಕ್ತರಿದ್ದಾರೆ, ಇಂಥ ಭಕ್ತರ ಶರೀರದಲ್ಲಿ ಪ್ರವಿಷ್ಟರಾದ ರಾಕ್ಷಸರು, ಆ ರಾಕ್ಷಸರ ಮೇಲಿನ ಸಿಟ್ಟಿನಿಂದ ಒಂದು ಪಾಪ ಉತ್ಪತ್ತಿಯಾಗಿದೆ. ಇಂಥ ಪಾಪ, ಇಂತಹ ಒಂದು ಕೆಲಸಕ್ಕೋಸ್ಕರ ನನ್ನನ್ನು ನೀನು ಬಳಸಿಕೊಂಡಿದ್ದೀಯಲ್ಲ, ನನ್ನಷ್ಟು ಧನ್ಯ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸ್ತೋತ್ರ ಮಾಡ್ತಾರೆ. ವಸ್ತುತಃ ಎಷ್ಟು ಸೊಗಸಾದ ಒಂದು ಮಾತು ಅಂತ ಹೇಳಿದ್ರೆ, ಭುವಿ ಯದ್ಯಪಿ ಪಾಪಿನೋ ವಸಂತಿ ಶ್ರಮಭಾಜ ಪುರುಷಸ್ತಥಾಪಿ ಕೋಪಿ ಮಮ ಪಾಪ ಸಮಾನ ಪಾಪಕರ್ತ ಪುರುಷೋ ನಾಸ್ತಿ ಹಿ ನಾಸ್ತಿ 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 ಅಂತ ಹೇಳ್ತಾ ಇದ್ದಾರೆ. ಭೂಮಿಯಲ್ಲಿ ಇವತ್ತಿನ ದಿನ ಅನೇಕ ಪಾಪಿಗಳು ಇದ್ದಾರೆ ಅನ್ನೋದನ್ನ ಒಪ್ಪಿಕೊಳ್ಳೋಣ. ಆದರೆ ನನ್ನ ಪಾಪಕ್ಕೆ ಸಮಾನವಾದ ಪಾಪವನ್ನ ಮಾಡಿದವರು ಅಥವಾ ಪಾಪಿಗಳು ಈ ಪ್ರಪಂಚದಲ್ಲಿ ಹಿಂದೆ ಇರಲಿಲ್ಲ, ಮುಂದೆ ಹುಟ್ಟಲ್ಲ, ಈಗಂತೂ ಇಲ್ಲ. ಅಂದ್ರೆ ಅಷ್ಟು ಪಾಪಗಳನ್ನು ಇವತ್ತಿನ ದಿನ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಜೀವನದಲ್ಲಿ ಸಂಪಾದನೆ ಮಾಡ್ತಾನೆ. ಏನೇನು ಪಾಪಗಳನ್ನು ಮಾಡ್ತಾನೆ ಹಾಗೇ ಸುಮ್ಮನೆ ನೋಡೋದು ಅಂತಾದರೆ ಸ್ನಾನವನ್ನೇ ಮಾಡೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದು ಅಥವಾ ದೇವರ ಪೂಜೆಯನ್ನ ಸ್ನಾನವನ್ನ ಮಾಡದೆ ಮಾಡೋದು, ಕೈ ಕಾಲುಗಳನ್ನ ತೊಳೆದುಕೊಳ್ಳದೆ ದೇವಸ್ಥಾನಕ್ಕೆ ಹೋಗೋದು, ಕಾಟಾಚಾರದಲ್ಲಿ ಪರಮಾತ್ಮನ ಪೂಜೆಯನ್ನ ಮಾಡೋದು, ದೇವಸ್ಥಾನಕ್ಕೆ ಹೋದರೂ ಕೂಡ ಸದಾಕಾಲ ಅಲ್ಲಿ ಬಂದಿರುವ ಜನಗಳೊಂದಿಗೆ ಹರಟೆಯನ್ನು ಹೊಡಿತಾ ಪರಮಾತ್ಮನ ಸ್ತೋತ್ರವನ್ನ ಮಾಡದೇ ಇರೋದು, ಸಕಲ ಲೋಕ ರೋಗ ಪರಿಹಾರಕವಾದ ವಿಷ್ಣು ಸಹಸ್ರನಾಮವನ್ನ ಹೇಳದೇ ಇರತಕ್ಕಂತಹದ್ದು, ಯಾವುದೋ ಒಂದು ಪಾಳು ಬಿದ್ದ ಗ್ರಾಮಕ್ಕೆ ಹೋಗಿ ವಾಸ ಮಾಡತಕ್ಕಂತಹದ್ದು, ತುಳಸಿಗೆ ಪ್ರತಿನಿತ್ಯ ನಮಸ್ಕಾರವನ್ನ ಸಲ್ಲಿಸದೇ ಇರೋದು, ಹೀಗೆ ಒಂದಾ ಎರಡಾ ನಮ್ಮ ಜೀವನದಲ್ಲಿ ನಾವು ಮಾಡ್ತಕ್ಕಂಥ ಪಾಪಗಳು ಒಂದೊಂದು ಕ್ಷಣದಲ್ಲಿಯೂ ಕೂಡ ಹತ್ತಾರು ಜನ್ಮಗಳಿಗೆ ಬೇಕಾದ ಪಾಪಗಳನ್ನು ಇವತ್ತಿನ ದಿನ ನಾವು ಸಂಪಾದನೆಯನ್ನ ಮಾಡ್ತೇವೆ. ಒಂದು ಮಾತು ಬರತ್ತೆ, ನಾವೆಲ್ಲ ಇವತ್ತಿನ ದಿನ ಪುಣ್ಯ ಸಂಪಾದನೆ ಮಾಡ್ತಾ ಇದ್ದೇವೋ ಇಲ್ವೋ ಗೊತ್ತಿಲ್ಲ, ಆದರೆ ಪಾಪವನ್ನಂತೂ ಬೇಕಾದಷ್ಟು ಸಂಪಾದನೆ ಮಾಡ್ತೇವೆ. ಸುಮಾರು ಒಂದು ವರ್ಷಕ್ಕೆ ಒಂದು ಕಿಂಚಿತ್ತೂ ಪುಣ್ಯ ಸಂಪಾದನೆ ಮಾಡಲ್ಲ. ಕಿಂಚಿತ್ತು ಅಂದರೆ ಒಂದು ಎಳ್ಳಿಗೆ ಸಮಾನವಾದ ಪುಣ್ಯವನ್ನು ಕೂಡ ನಾವು ಸಂಪಾದನೆಯನ್ನು ಮಾಡೋದಿಲ್ಲ. ಆದರೆ ಪ್ರತಿ ಯಾಮದಲ್ಲಿಯೂ ಕೂಡ ಎಲ್ಲ ಇಂದ್ರಿಯಗಳಿಂದಲೂ ಕೂಡ ರಾಶಿ ರಾಶಿಗಟ್ಟಲೆ ಪಾಪವನ್ನು ಸಂಗ್ರಹ ಮಾಡೋದನ್ನು ಇವತ್ತಿನ ದಿನ ನಾವು ನೋಡ್ತೇವೆ. ಹಾಗಾಗಿ ಪಾಪಗಳ ಚಿಂತನೆಯನ್ನ ನಾವು ಮಾಡ್ತಾ ಹೋದರೆ ಅನೇಕ ಪಾಪಗಳನ್ನು ನಾವು ಮಾಡ್ತೇವೆ. ಸೂರ್ಯೋದಯಕ್ಕೆ ಸರಿಯಾಗಿ ಅರ್ಘ್ಯವನ್ನು ಕೊಡದೇ ಇರೋದು, ಸೂರ್ಯ ಹುಟ್ಟಿದರೂ ಕೂಡ ಹಾಸಿಗೆಯನ್ನೇ ಬಿಟ್ಟು ಏಳದೇ ಇರೋದು, ತಿನ್ನಬಾರದನ್ನು ತಿನ್ನೋದು, ತಿನ್ನೋದನ್ನು ತಿನ್ನದೇ ಇರೋದು, ತಿನ್ನಬಾರದ ಸಮಯದಲ್ಲಿ ತಿನ್ನೋದು, ಇವೆಲ್ಲವೂ ಕೂಡ ಇವತ್ತಿನ ದಿನ ಅನೇಕ ರೋಗಗಳಿಗೆ ಕಾರಣ ಆಗತ್ತೆ. ಹಾಗಾಗಿ ಇಂತಹ ಪಾಪಿಷ್ಠನಾದ ನಾನು ಮಾಡುವ ಪಾಪಗಳಿಗೆ ಎಣೆ ಉಂಟೆ? ಇಂಥ ಎಲ್ಲ ಪಾಪಗಳನ್ನು ಕೂಡ ಭಗವಂತ ಹೇಗೆ ಪರಿಹಾರ ಮಾಡ್ತಾನೋ ಹಾಗೆ ಕರುಣಾಳುಗಳಾದ ರಾಘವೇಂದ್ರ ತೀರ್ಥರು ಕೂಡ ನಮ್ಮ ಪಾಪಗಳನ್ನು ತುಂಡರಿಸಿ ನಾಶ ಮಾಡ್ತಕ್ಕಂತಹ ಮಹಾಕರುಣಾ ಮೂರ್ತಿ ಅದು ರಾಘವೇಂದ್ರ ತೀರ್ಥರು ಅಂತ ಹೇಳಿದರೆ ತಪ್ಪಾಗ್ಲಿಕ್ಕೆ ಇಲ್ಲ. ಇಂತಹ ಕರುಣಾಳುಗಳಾದ, ಪಾಪ ಪರಿಹಾರಕರಾದ, ಪುಣ್ಯವರ್ಧನರಾದ ರಾಘವೇಂದ್ರ ತೀರ್ಥರು ನಮ್ಮ ಎಲ್ಲ ಪಾಪಗಳನ್ನು ಕೂಡ ನಾಶ ಮಾಡಲಿ ಅನ್ನುವಂತಹ ಒಂದು ಉತ್ತಮವಾದ ಚಿಂತನೆ ಈ ನಾಮದಲ್ಲಿ ಇದೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.